ಮಾಡುವಂತದ್ದಿರುವುದು ಅಂದ್ರೆ ಜನಗಳ ಮಧ್ಯೆ ನಿಂತ್ಕೊಂಡು ಸೇವಾ ಮನೋಭಾವದಿಂದ ಅವರು ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ನಮ್ಮ ಬಿಜೆಪಿಯ ರಾಷ್ಟ್ರೀಯ ಘಟಕ ನಮ್ಗೆ ಸೂಚನೆ ನೀಡಿರೋದ್ರಿಂದ ನಾವು ಅವ್ರ ಹುಟ್ಟುಹಬ್ಬವನ್ನ ವಿಭಿನ್ನವಾಗಿ ಆ, ಕ್ಷೇತ್ರದುದ್ದಗಲಕ್ಕೂ ಆಚರಿಸಲಿಕ್ಕೆ ನಾವು ತೀರ್ಮಾನವನ್ನ ಮಾಡಿದ್ದೇವೆ. ಹಂಗಾಗಿ ಎಲ್ಲರೂ ಕೂಡ ಇವತ್ತೇನಿಲ್ಲಿ ಆ, ಪಿತೃಪಕ್ಷದ ಸಾಕಷ್ಟು ಒತ್ತಡ ಇದ್ರು ಕೂಡ ಎಲ್ಲ ನಮ್ಮ ಆಟೋ ಚಾಲಕ ಬಂಧುಗಳು ಇಲ್ಲಿ ಬಂದಿದ್ದೀರಿ. ಆ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಆ, ಸ್ವಾಗತವನ್ನ ಕೋರ್ತಾ ನೀವು ಇತ್ ಕಡೆಗೆ ಬಂದು ನಿಮ್ಗೆ ಗೌರವ ಸಮರ್ಪಣೆ ಮಾಡುವಂತ ಕಾರ್ಯಕ್ರಮವನ್ನ ಮಾಡೋಣ. ನನ್ನ ಸಹೋದರ ಮದನ್ ಮಾದೇಶ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಆ, ಇಲ್ಲಿ ಸ್ಥಳೀಯ ಎಲ್ಲ ನಮ್ಮ ಟೌನ್ನ ಮುಖಂಡರು ಮತ್ತು ಎಲ್ಲ ಪುರಸಭಾ ಸದಸ್ಯರನ್ನು ಒಳಗೊಂಡು ಎಲ್ಲೆಲ್ಲಿ ಆಟೋ ಚಾಲಕರಿರ್ತಾರೆ ಅಲ್ಲೇ ಹೋಗಿ ಅವ್ರಿಗೆ ಗೌರವ ಸಮರ್ಪಣೆ ಮಾಡುವಂತ ಕೆಲಸವನ್ನ ಮಾಡೋಣ. ಆಮೇಲೆ ನಿಮ್ ನಿಮ್ ಗ್ರಾಮದಲ್ಲಿ ನಮ್ ತಾಲೂಕಿನಾದ್ಯಂತ ಯಾರ್ಯಾರು ಆ, ಸಮಾಜಮುಖಿ ಕೆಲಸಗಳು ಮಾಡ್ತಾ ಇದ್ದಾರೋ ಅವ್ರು ಪ್ರಗತಿಪರ ರೈತರಾಗ್ಬೋದು, ಆ, ವೈದ್ಯರ ವೈದ್ಯರಾಗ್ಬೋದು, ಯೋಧರಾಗ್ಬೋದು, ಉತ್ತಮ ಶಿಕ್ಷಕರಾಗ್ಬೋದು, ಮತ್ತೆ ಸೂಲ್ಗಿತ್ತಿರಿರ್ತಿರಲ್ಲ ಅವರಾಗ್ಬೋದು, ಅತ್ಯುತ್ತಮವಾಗಿ ಈ ಜಾನಪದ ಕಲೆಯನ್ನ ಆಡ್ಕೊಂಡು ಜಾನಪದ ಕಲಾವಿದರುಗಳಿರ್ಬೋದು, ಆ, ನಾಟಿ ಹಾಕುವಾಗ ಕೆಲಸ ಮಾಡ್ಕೊಂಡು ಉತ್ತಮವಾಗಿ ಹತ್ತಾರು ಜನ ಕಟ್ಕೊಂಡು ಒಂದ್ ಗುಂಪು ಕಟ್ಕೊಂಡು ಕೆಲಸ ಮಾಡಿರ್ತಕ್ಕಂತ ನಮ್ಮ ಮೇಸ್ತ್ರಿಗಳಿರ್ಬೋದು, ಕಪ್ ಕಡಿಯೋರು ಅಥವಾ ನಾಟಿ ಹಾಕೋರು, ಇಂಥವ್ರನ್ನೆಲ್ಲ ಗುರುತು ಮಾಡಿ ಅವ್ರಿಗೆ ಒಂದು ಗೌರವ ಸಮರ್ಪಣೆಯವನ್ನ ಮಾಡಿದ್ರೆ ಅವ್ರ ಕಾಯಕಕ್ಕೆ ಗೌರವ ಕೊಟ್ಟಂತಾಗುತ್ತೆ. ನೆಲ್ಮೆ ನರೇಂದ್ರ ಮೋದಿ ಅವ್ರಿಗೂ ಕೂಡ ನಾವು ಅಭಿಮಾನ ಪೂರ್ವಕವಾಗಿ ಅವ್ರಿಗೆ ಹುಟ್ಟುಹಬ್ಬವನ್ನ ಆಚರಿಸೋ ರೀತಿನಲ್ಲಿ ಆಗತ್ತೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತೊಮ್ಮೆ ಶ್ರೀರಂಗಪಟ್ಟಣ ಮಂಡಲದ ವತಿಯಿಂದ ಎನ್ ಶಂಕರ.